ಕ್ಷೇತ್ರ dharmasthala ಕ್ಕೆ ಜನವರಿ ಒಂದನೇ ತಾರೀಕಿಗೆ ಬಂದಂತಹ ವ್ಯಕ್ತಿಯೊಬ್ಬರ ಮೊಬೈಲ್ ಕಳೆದೋಗುತ್ತೆ. ಮೊಬೈಲ್ ಎಲ್ಲಿದೆ, ಯಾರ ಹತ್ರ ಇದೆ ಅನ್ನೋಂಥದ್ದು ಗೊತ್ತಾಗೋದಿಲ್ಲ. ಸಿ ಸಿ ಟಿ ವಿಯಲ್ಲಿ ಹುಡುಕಿದಾಗಲೂ ಕೂಡ ಆ ಒಂದು ರಶ್ಶಿಗೆ ಸರಿಯಾದಂಥ ಫುಟೇಜ್ಗಳು ಸಿಗೋದಿಲ್ಲ. ಆದರೆ ಆತ ತಮಿಳುನಾಡವರು, ಆತ dharmasthala ದ ಸಿನಿಮಾ ನಟ ಆಗಿರುವಂತಹ ಜಿನಪ್ರಸಾದ್ ಅವರ ಗೆಳೆಯ. ನಂತರ ಮೊಬೈಲ್ ಸಿಕ್ತು. dharmasthala ದ ಪೊಲೀಸರ ಕಾರ್ಯಾಚರಣೆ ಬಗ್ಗೆ ಮತ್ತು ಮೊಬೈಲ್ ಹೇಗೆ ಸಿಕ್ತು ಅನ್ನೋಂಥದ್ರ ಬಗ್ಗೆ ಮಾತಾಡ್ತಾರೆ. ನಮ್ಮ ಜೊತೆಗೆ ಜಿನಪ್ರಸಾದ್ ಇದ್ದಾರೆ. ಸರ್, ನಿಮ್ಮ ಫ್ರೆಂಡ್ನ ಮೊಬೈಲ್ ಕಳೆದೋಗಿದ್ದು ಏನಾಯಿತು ಆಮೇಲೆ?
ಆ್ಯಕ್ಚುಲಿ ಒಂದನೇ ತಾರೀಕು ತುಂಬ ರಶ್ ಇತ್ತು. ಅವರು ಚೆನ್ನೈಯಿಂದ ಬಂದಿದ್ದರು. ದೇವಸ್ಥಾನದೊಳಗಡೆ ಕಳೆದೋಯ್ತು. ಅದು ಕಳೆದೋಯ್ತಾ ತೆಗೆದ್ರ ಗೊತ್ತಿಲ್ಲ, ಸರಿಯಾಗಿ ಸಿ ಸಿ ಟಿ ವಿಯಲ್ಲಿ ಸರಿ ಸಿಗಲಿಲ್ಲ. ಆದರೂ ಕೂಡ ನಾವು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವ, ಅದು ಸ್ವಿಚ್ ಆಫ್ ಆಗಿತ್ತು. ಸೊ ಹಾಗಾಗಿ ಸಿಗಲಿಕ್ಕೆ ತುಂಬ ಕಷ್ಟ ಇದೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುವ ಅಂತ ಕೊಟ್ಟೆವು. ವೆರಿ ಇಂಪಾರ್ಟೆಂಟ್ ಥಿಂಗ್ ನಾವು ಇಲ್ಲಿ ನೋಟ್ ಮಾಡಬೇಕೇನು ಅಂತ ಹೇಳಿದರೆ, ನಾವು ಬರೇ ಈ ಕ ಕಪ್ಪು ಕಲರಿದ್ದು ಸ್ಯಾಮ್ಸಂಗ್ ಮೊಬೈಲ್ ಹಾಗೆ ಹೀಗೆ ಅಂತ ಕೊಟ್ಟದ್ದಲ್ಲ, ಅದರದ್ದು ಎಲ್ಲ ಡೀಟೇಲ್ಸ್, ಆ ಸೆಟ್ಟಿದ್ದು ಡೀಟೇಲ್ಸ್ ಎಲ್ಲವನ್ನು ಅವರಿಗೆ ಕರೆಕ್ಟಾಗಿ ಕೊಟ್ಟೆವು. ಆ ಕಾರಣದಿಂದಾಗಿ ಅವರಿಗೆ ಅದನ್ನು ಫಾಲೋ ಅಪ್ ಮಾಡಲಿಕ್ಕೆ ಆಯಿತು. ಸರ್ಪ್ರೈಸಿಂಗ್ಲಿ ನಾಲ್ಕು ದಿವಸ ಬಿಟ್ಟು ನಮಗೆ ಫೋನ್ ಬಂತು, ಚಾಮರಾಜನಗರದಲ್ಲಿ ಅದು ಸಿಕ್ಕಿದೆ, ಯಾವನೋ ಒಬ್ಬ ಅದನ್ನು ಆಪರೇಟ್ ಮಾಡಲಿಕ್ಕೆ ನೋಡ್ದ, ನಾವು ಅವನಿಗೆ ಫೋನ್ ಮಾಡಿದೆವು. ಚಾಮರಾಜನಗರ ಪೊಲೀಸ್ ಸ್ಟೇಷನ್ ಜೊತೆ ನಾವು ಸಂಪರ್ಕ ಇಟ್ಕೊಂಡು ಅವ್ರ ಹತ್ರ ಕಲೆಕ್ಟ್ ಮಾಡಲಿಕ್ಕೆ ಹೇಳಿದೆವು ಅಂತ. ಸೊ ಅವ್ರು ಕಲೆಕ್ಟ್ ಮಾಡಿ ಅಲ್ಲಿಂದ ಕೊರಿಯರ್ ಮಾಡಿ ನಮಗೆ ಕೈಗೆ ಸಿಗುವ ಹಾಗೆ ಮಾಡಿದರು. ಇದು ನಿಜವಾಗಿಯೂ ಸರ್ಪ್ರೈಸಿಂಗ್.
ಹೇಗಿತ್ತು ಮೊಬೈಲ್ ಸಿಗುವಾಗ?
ಒಂದು ಕ್ರ್ಯಾಕ್ ಆಗದಾಗೆ ನೋಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಇವರು ಇಲ್ಲಿಂದ ಫೋನ್ ಮಾಡುವಾಗಲೇ ಹೇಳಿದ್ದಾರೆ, ಅದರಲ್ಲಿ ಒಂದು ಸ್ಕ್ರ್ಯಾಚ್ ಆದರೂ ಕೂಡ ಜಾಗ್ರತೆ ಅಂತ. ಸೊ ಹಾಗಾಗಿ ಒಂದು ಸ್ಕ್ರ್ಯಾಚ್ ಹಾಕದೆ ಅದರದ್ದು ಕವರು ಕೂಡ ತೆಗೆದ ಹಾಗೆ ಚಂದ ಮಾಡಿ ತಂದು ಕೊಟ್ಟಿದ್ದಾನೆ.
ಓಕೆ, ಯಾರು ತೆಗೆದವನು ಗೊತ್ತಾ?
ಒಂದು ಹೆಂಗಸು ಅಂತ ಹೇಳಿದರು. ನಂತರ ಆ ಹೆಂಗಸು ಅವರ ಮಗನಿಗೆ ಕೊಟ್ಟ, ಮಗ ಬಂದು ಕೊಟ್ಟ ಅಂತ. ಅವರಿಗೆ ಏನೆಲ್ಲ ಅಲ್ಲಿ ಇದು ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. ನಮಗೆ ಮೊಬೈಲ್ ಸಿಕ್ಕಿದೆ, ಬಹಳ ಬಹಳ ಖುಷಿ ಆಯಿತು, ಅವರಿಗೂ ತುಂಬ ಖುಷಿ ಆಯಿತು. dharmasthala ಅಂದರೆ ಏನು? ಇನ್ಫ್ಯಾಕ್ಟ್ ನಮ್ಮ ಊ ಒಂದು ಊರಲ್ಲಿ ಒಂದು ಪೊಲೀಸ್ ಸ್ಟೇಷನಲ್ಲಿ ಸರೌಂಡಿಂಗ್ಸಲ್ಲಿ ಒಂದು ಲಕ್ಷ ಜನ ಬರ್ಬೋದು, ಒಂದು ಲಕ್ಷ ಜನ ಇರ್ಬೋದು, ಡೆನ್ಸಿಟಿ ನಾನು ಹೇಳ್ತಿರೋದು. dharmasthala ದಲ್ಲಿ ಒಂದು ವರ್ಷಕ್ಕೆ ಒಂದು ಕೋಟಿ ಜನ ಬರ್ತಾರೆ. ಹಾಗಾದ್ರೆ ಎಷ್ಟು ಪಟ್ಟು ಜಾಸ್ತಿ ಇಲ್ಲಿ ಪ್ರಾಬ್ಲಮ್ಸ್ ಇರ್ತದೆ, ಎಷ್ಟು ಕಷ್ಟ ಇಲ್ಲಿಯ ಪೊಲೀಸ್ ಸ್ಟೇಷನ್ ಅವರಿಗೆ. ಆದರೂ ಕೂಡ ನಮ್ಮದೊಂದು ಮೊಬೈಲ್ ಫೋನ್ ಅದು ಕ ಬಿಸಾಡಿ ಹೋಗಿದೆ ಅಂತ ಹೇಳಿದ್ರು ಕೂಡ ಅದನ್ನು ಆ ರೀತಿ ಫೈಂಡ್ ಔಟ್ ಮಾಡಿಕೊಂಡು ಅದರ ಹಿಂದೆ ಹೋಗ್ಕೊಂಡು, ನಾನು ಖಂಡಿತ ಹೇಳ್ತೇನೆ, ನಾವು ಪೊಲೀಸ್ ಅಂತ ಹೇಳಿದ ಕೂಡಲೇ ಹಣ ತಗೊಳ್ತಾರೆ ಅಂತ. ನಾನು dharmasthala ದಲ್ಲಿ ಇದ್ದೇ ಹೇಳ್ತಿರೋದು, ಒಂದು ರೂಪಾಯಿ ತಗೊಳ್ಳಿಲ್ಲ, ಒಂದು ರೂಪಾಯಿ ನಮಗೆ ತಗೊಳ್ಳಿಲ್ಲ. ಅವರು ಪ್ರೂಫ್ ತಗೊಂಡ್ರು, ನಮಗೆ ನಮಗೆ ವಾಪಸ್ ಕೊಟ್ಟಿದ್ದೇವೆ ಅಂತ ಒಂದು ಪ್ರೂಫ್ ತಗೊಂಡ್ರು. ವೆರಿ ಸೇಮ್ ಡೇ ಅದನ್ನು ಬ್ಲಾಕ್ ಮಾಡಿದ್ರು ಅವರು, ಯಾರಿಗೂ ಯೂಸ್ ಮಾಡೋದಾಗೆ ಬ್ಲಾಕು ಮಾಡಿದ್ರು, ಅದನ್ನು ಓಪನ್ ಮಾಡಿದ್ರು. ಈಗ ಅದು ಯೂಸ್, ಈಗ ನನ್ನ ಫ್ರೆಂಡ್ ಅದನ್ನು ಯೂಸ್ ಮಾಡ್ತಿದ್ದಾರೆ. dharmasthala ದ ಮೇಲೆ ತುಂಬ ಹೆಮ್ಮೆ ಬರುವಾಗೆ ಈ ಇನ್ಸಿಡೆಂಟ್ ನಡೀತು.
ಓಕೆ, ಈ ಬಗ್ಗೆ ಇವರ ಫ್ರೆಂಡ್ ಅಂದರೆ ಯಾರು ಮೊಬೈಲನ್ನು ಕಳ್ಕೊಂಡಿದ್ದಾರೆ ಅವರು ಕೂಡ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡು.
Hi, I uh, would like to share uh, my personal experience uh, with the Dharmasthala police station. On first of January, I visited uh, Dharmasthala to get uh, the blessings of uh, Lord Manjunatha. I had a very good darshan, uh, uh, but uh, uh, unfortunately, after uh, the darshan, when I came out of the temple, I lost my uh, mobile somewhere. And um, I was very disappointed, and I had registered the complaint with the police station to find my mobile. Uh, and uh, I had absolutely no confidence that I will get my mobile back. Uh, but uh, Dharmasthala uh, Police uh, Department, along with uh, Chamarajpet uh, Police, uh, they had put all their time and effort uh, to trace my mobile within fifteen days. I am so surprised that I got my mobile back, uh, and I am very uh, much thankful to both uh, Dharmasthala Police Department and uh, Chamarajpet Police Department. Thank you so much, sir. Thank you. Thank you for uh, putting your time and effort to find my mobile in a very short time. Uh, all this effort, uh, whatever you put, uh, I, I'm very happy that uh, you know, normally, you know, we have the impression that we need to uh, pay something when, uh, you know, uh, that is the wrong idea what we have about the police. But uh, uh, trust me, I have not even paid a single penny to anybody in police department to get my mobile back. Thank you so much once again, you know, for the effort what uh, the police department has put to trace my mobile. Thank you.
Dharmasthala ಪೊಲೀಸರ ಕಾರ್ಯಚಟುವಟಿಕೆಯ ಬಗ್ಗೆ ಬಹಳ ಮೆಚ್ಚುಗೆಯ ಮಾತನಾಡಿದಂಥ ಜನಪ್ರಸಾದ್ ಸರ್, ನಿಮಗೆ ಧನ್ಯವಾದ. ಇದು dharmasthala ಪೊಲೀಸರ ಕಾರ್ಯ ಹೇಗೆ ಮಾಡ್ತಿದ್ದಾರೆ ಅವರು ಅಂತ. ಯಾಕಂತಂದರೆ ಮೊಬೈಲನ್ನು ಕಂಡು ಹಿಡಿಯೋದು ಮತ್ತು ಅದನ್ನು ತಂದು ಒಪ್ಸೋದು, ಇದಕ್ಕೆ ಒಂದು ಫಾಲೋ ಅಪ್ ಅಂತ ಬೇಕು. ಯಾಕೆಂತಂದರೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಸ್ವಿಚ್ ಆಫ್ ಆಗಿದ್ರೆ ಅವ್ರು ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಆದರೆ ಮೂರು ದಿವಸನೂ ಸ್ವಿಚ್ ಆಫ್ ಆಗಿತ್ತು, ನೆಕ್ಸ್ಟು ಕೆಲ ದಿನಗಳ ನಂತರ ಮತ್ತೆ ಅದನ್ನು ಫಾಲೋ ಅಪ್ ಮಾಡದಿದ್ರೆ ಅದು ಗೊತ್ತೇ ಆಗೋದಿಲ್ಲ, ಎಲ್ಲಿದೆ ಏನಿದೆ ಅದರ ಫಾಲೋ ಅಪ್ ಮಾಡದಿದ್ರೆ ಗೊತ್ತಾಗೋದಿಲ್ಲ. ಅಂತ ಫಾಲೋ ಅಪ್ ಮಾಡಿರೋದ್ರಿಂದ ಪೊಲೀಸರು ಅದನ್ನು ಫೈಂಡ್ ಔಟ್ ಮಾಡಿದ್ರು. ಯಾವುದೇ ರೀತಿಯಂತಹ ಡ್ಯಾಮೇಜ್ ಆಗಲಿ, ಅದರ ಕಾಂಟ್ಯಾಕ್ಟ್ ಆಗಲಿ, ಅದರಲ್ಲಿರುವಂಥ ಫೋಟೋಸ್ ಆಗಲಿ, ಯಾವುದೂ ಕೂಡ ಏನೂ ಕೂಡ ಆಗದಂತಹ ರೀತಿಯಲ್ಲಿ ಮೊಬೈಲನ್ನು ವಾಪಸ್ ಕರೆಸ್ಕೊಂಡ್ರು, ವಾಪಸ್ ತರಿಸಿಕೊಂಡ್ರು. ಅದನ್ನು ಅದೇ ರೀತಿಯಾಗಿ ಅವರಿಗೆ ಕೊಟ್ಟರು. ಈ ಒಂದು ಪ್ರೊಸೆಸ್ನಲ್ಲಿ ಯಾವುದೇ ರೀತಿಯಂತಹ ಹಣ ಪಡೆದಿಲ್ಲ ಅನ್ನುವಂಥದ್ದು, ಯಾಕಂದರೆ ಮ್ಯಾಕ್ಸಿಮಮ್ ಪೊಲೀಸರು ಪಡೆಯೋದಿಲ್ಲ, ಹಣ ಪಡೆದಿಲ್ಲ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದರು. ಇದು ಯಾಕೆ ಈ ಸ್ಟೋರಿ ಮಾಡ್ತಾ ಇದ್ದೇವೆ ಅಂತಂದರೆ, ತಮಿಳುನಾಡಿನ ವ್ಯಕ್ತಿಯು ಕೂಡ ಮಾತನಾಡಿದ್ದಾರೆ ಧರ್ಮಸ್ಥಳದ ಬಗ್ಗೆ ಅಥವಾ ಇಲ್ಲಿಯ ಬಗ್ಗೆ, ಇಲ್ಲಿಯ ಪೊಲೀಸರ ಬಗ್ಗೆ ಅನ್ನುವಂಥದ್ದು ಖುಷಿ ನೀಡಿದೆ. ಈ ಹಿನ್ನೆಲೆಯಲ್ಲಿ ಈ ವರದಿಯನ್ನ ಮಾಡಿದ್ದೇವೆ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi news, dharmasthala.